ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ನಿನ್ನೆ ಕಲಿತ 7ನೇ ತರಗತಿಯ ವಿಜ್ಞಾನದ ಅಧ್ಯಾಯ 1 ಸಸ್ಯಗಳಲ್ಲಿ ಪೋಷಣೆ ಅನ್ನೋ ಪಾಠದ ಪ್ರಶ್ನೋತ್ತರಗಳನ್ನು ಬಗೆಹರಿಸಲಿಕ್ಕಿದ್ದೇವೆ. ಹಾಗಾದ್ರೆ ತಡ ಮಾಡದೆ ಶುರು ಮಾಡೋಣ ಬನ್ನಿ. ಮೊದಲಿಗೆ ಮೊದಲ ಪ್ರಶ್ನೆ, ಜೀವಿಗಳು ಆಹಾರವನ್ನ ಏಕೆ ಸೇವಿಸಬೇಕು? ಉತ್ತರ ಏನಾಗಿರ್ಬಹುದು? ಜೀವಿಗಳು ಯಾಕೆ ಆಹಾರವನ್ನ ಸೇವಿಸಬೇಕು? ಏಕೆಂದರೆ ಎಲ್ಲಾ ಜೀವಿಗಳು ತಮ್ಮ ದೇಹದ ಬೆಳವಣಿಗೆಗೆ ಮತ್ತು ಜೀವ ನಿರ್ವಹಣೆಗೆ ಬೇಕಾದ ಶಕ್ತಿಯನ್ನು ಪಡೆಯಲು ಮತ್ತು ತುರ್ತು ಪರಿಸ್ಥಿತಿಯಲ್ಲಿ ದೇಹದ ದುರಸ್ತಿಗಾಗಿ ಮತ್ತು ದೈಹಿಕ ಚಟುವಟಿಕೆಗಳಿಗಾಗಿ ಆಹಾರವನ್ನು ಸೇವಿಸುವುದು ಅತ್ಯಗತ್ಯವಾಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಪರಾವಲಂಬಿ ಮತ್ತು ಕೊಳೆತಿನಿಗಳ ನಡುವಿನ ವ್ಯತ್ಯಾಸವನ್ನ ತಿಳಿಸಿ. ಒಂದು ಕಡೆ ಪರಾವಲಂಬಿಗಳಿರ್ಬೇಕು, ಇನ್ನೊಂದು ಕಡೆ ಕೊಳೆತಿನಿ ಅಂತ ನೀವೆರಡು ಕಾಲಮ್ ಮಾಡಬೇಕು. ಮೊದಲನೇದ್ರಲ್ಲಿ ಪರಾವಲಂಬಿ ಅಂದ್ರೆ ಏನು? ಜೀವಂತವಿರುವ ಅತಿಥೇಯ ಸಸ್ಯದಿಂದ, ಅದು ಅತಿಥಿಯಲ್ಲ ಅತಿಥೇಯ, ಆಯ್ತಾ? ಅತಿಥೇಯ ಸಸ್ಯಗಳಿಂದ ಅಥವಾ ಸಸ್ಯದಿಂದ ಉಪಯುಕ್ತ ಪೋಷಕಗಳನ್ನು ಕಸಿದುಕೊಳ್ಳುವ ಸಸ್ಯಗಳನ್ನ ಪರಾವಲಂಬಿಗಳು ಎನ್ನುವರು. ಉದಾಹರಣೆಗೆ ಕಸ್ಕ್ಯೂಟ, ಅದು ಯಾ ಅಡಿ ಒತ್ತು ಇದೆ ಆಯ್ತಾ, ಕಸ್ಕ್ಯೂಟ ಅಂತ ಹೇಳ್ತಾರೆ. ಓಕೆ, ಕೊಳೆತಿನಿಗಳೆಂದರೇನು? ಹಾಗಾದರೆ ಸತ್ತ ಮತ್ತು ಕೊಳೆತಿರುವ ವಸ್ತುವಿನಿಂದ ಪೋಷಕವನ್ನು ಪಡೆಯುವ ಜೀವಿಗಳಿಗೆ ಕೊಳೆತಿನಿ ಎನ್ನುವರು. ಉದಾಹರಣೆಗೆ ಅಣಬೆ. ನಿನ್ನೆ ನಾನು ಒಂದು ಶಾರ್ಟ್ಸ್ ವಿಡಿಯೋ ಹಾಕಿದ್ದೆ, ನೀವು ನೋಡಿರ್ಬಹುದು. ಒಂದು ಮರದ ದಿಣ್ಣೆಯಲ್ಲಿ ಅಣಬೆಗಳು ಬೆಳೆದದ್ದು. ಆ ಮರದ ದಿಣ್ಣೆ ಯಾವುದೋ ಮರದಿಂದ ಕಡ್ದು ಹಾಕಿದಂತಹ ಮರದ ದಿಣ್ಣೆಯಲ್ಲಿ ಒಂದು ಅಣಬೆಗಳು ಬೆಳೆದಿದ್ದವು. ಅದು ಕೊಳೆತಿನಿಗೆ ಒಂದು ಉದಾಹರಣೆ. ಇಲ್ಲಿ ನೋಡದಿದ್ರೆ ಒಮ್ಮೆ ಹೋಗಿ ನೋಡಿಕೊಳ್ಳಿ. ಓಕೆ, ಮೂರನೇ ಪ್ರಶ್ನೆ ಹೋಗೋಣ. ಮೂರನೇ ಪ್ರಶ್ನೆ, ಎಲೆಗಳಲ್ಲಿ ಪಿಷ್ಟ ಇರುವುದನ್ನು ನೀವು ಹೇಗೆ ಪರೀಕ್ಷಿಸುವಿರಿ? ಎಲೆಗಳಲ್ಲಿ ಪಿಷ್ಟ ಇದೆ, ಇದರ ವಿಡಿಯೋ ನಾನು ಹಾಕಿದ್ದೆ, ಎಕ್ಸ್ಪ್ಲೈನ್ ಮಾಡುವಾಗ ತೋರಿಸಿದ್ದೆ ನಿಮ್ಗೆ ಅಲ್ವಾ, ಹೇಗೆ ಪರೀಕ್ಷಿಸುವುದು ಅಂತ ಹೇಳಿ. ಏನ್ ಮಾಡ್ಬೇಕು, ಒಂದು ಎಲೆಯನ್ನ ತೆಗೆದುಕೊಂಡು ಸ್ವಲ್ಪ ಬಿಸಿ ನೀರಿನಲ್ಲಿ ಹಾಕಿಡ್ಬೇಕು. ಅದು ಅಂದ್ರೆ ಅದರ ಜೀವಕೋಶಗಳೆಲ್ಲ ಓಪನ್ ಆದ ನಂತರ, ತೆರೆದುಕೊಂಡ ನಂತರ ಆ ಎಲೆಯನ್ನು ತೆಗೆದು ಒಂದು ಪ್ರಣಾಳದಲ್ಲಿ, ಆಲ್ಕೋಹಾಲ್ ಇರುವ ಪ್ರಣಾಳದಲ್ಲಿ ಹಾಕಿ, ಅಂದ್ರೆ ಬಿಸಿ ನೀರಿನಲ್ಲಿ ಮುಳುಗಿಸಿ ಅದನ್ನ ಬಿಸಿ ಮಾಡಬೇಕು. ಸ್ವಲ್ಪ ಹೊತ್ತಿನಲ್ಲಿ ಆಲ್ಕೋಹಾಲ್ನ ಬಣ್ಣ ಏನಾಗ್ತದೆ, ಹಸಿರು ಬಣ್ಣಕ್ಕೆ ತಿರುಗುತ್ತದೆ. ಅಂದರೆ ಎಲೆಯು ಬಣ್ಣವನ್ನು ಕಳೆದುಕೊಳ್ಳುತ್ತದೆ. ಈಗ ಎಲೆಯನ್ನು ತೆಗೆದು ಅದಕ್ಕೆ ಒಂದೆರಡು ಹನಿ ಅಯೋಡಿನ್ ಹಾಕಿದಾಗ ಎಲೆಯು ಗಾಢ ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಇದರಿಂದ ಎಲೆಯಲ್ಲಿ ಪಿಷ್ಟ ಇದೆ ಎಂದು ನಮಗೆ ತಿಳಿದು ಬರುತ್ತದೆ. ನಾಲ್ಕನೇದು, ಹಸಿರು ಸಸ್ಯಗಳಲ್ಲಿ ಆಹಾರ ಸಂಶ್ಲೇಷಣಾ ಪ್ರಕ್ರಿಯೆಯ ಸಂಕ್ಷಿಪ್ತ ವಿವರಣೆ ಕೊಡಿ. ಎಲ್ಲಾ ಹಸಿರು ಸಸ್ಯಗಳು ಸೂರ್ಯನ ಬೆಳಕಿನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಉಪಯೋಗಿಸಿಕೊಂಡು ಕಾರ್ಬೋಹೈಡ್ರೇಟುಗಳನ್ನು ಸಂಶ್ಲೇಷಿಸುತ್ತದೆ. ಹಸಿರು ಸಸ್ಯದ ಎಲೆಗಳಲ್ಲಿ ಪತ್ರಹರಿತು ಎಂಬ ಹಸಿರು ವರ್ಣಿಕೆಯು ಸೂರ್ಯನ ಬೆಳಕಿನಲ್ಲಿರುವ ಶಕ್ತಿಯನ್ನು ಹಿಡಿದಿಟ್ಟುಕೊಳ್ಳಲು ಸಹಾಯ ಮಾಡುತ್ತದೆ. ಇಷ್ಟು ಮಾತ್ರ ಅಲ್ಲ, ಬೆಳಕಿನಲ್ಲಿ ಆಹಾರ ಸಂಶ್ಲೇಷಣೆಯು ನಡೆಯುವುದರಿಂದ ಈ ಪ್ರಕ್ರಿಯೆಯನ್ನ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅಂತ ಹೇಳ್ತಾರೆ.
ಅದೇ ರೀತಿ ಈ ಒಂದು ರಾಸಾಯನಿಕ ಇದಿದೆ ಅಲ್ವಾ ಸಮೀಕರಣ ನಿಮ್ಗೆ ಗೊತ್ತಿರಬೇಕು. ನೀರು ಪ್ಲಸ್ ಇಂಗಾಲದ ಡೈಆಕ್ಸೈಡ್ ಯಾವುದ್ರಲ್ಲಿ, ಯಾವುದರ ಸಹಾಯದಿಂದ? ಸೌರ ಬೆಳಕು ಮತ್ತು ಕ್ಲೋರೋಫಿಲ್ನ ಸಹಾಯದಿಂದ ಕಾರ್ಬೋಹೈಡ್ರೇಟ್ ಮತ್ತು ಆಕ್ಸಿಜನ್ ಅನ್ನ ಬಿಡುಗಡೆ ಮಾಡ್ತದೆ. ಐದನೇ ಪ್ರಶ್ನೆ, ಸಸ್ಯಗಳು ಆಹಾರದ ಪ್ರಾಥಮಿಕ ಮೂಲಗಳು ಎಂಬುದನ್ನು ರೇಖಾಚಿತ್ರದ ಮೂಲಕ ತಿಳಿಸಿ. ಮೊದಲಿಗೆ ಮೇಲೆ ಒಂದು ಬಾಕ್ಸ್ ಅಲ್ಲಿ ಸೌರ ಬೆಳಕು ಅಂತ ಇರಬೇಕು. ಅದನ್ನ ಯಾರು ಹೀರಿಕೊಳ್ತಾರೆ? ಸಸ್ಯಗಳು ಹೀರಿಕೊಂಡು ಆಹಾರ ತಯಾರಿಕೆ ಮಾಡ್ತಾರೆ. ಅದನ್ನ ಯಾರು ತಿಂತಾರೆ? ಸಸ್ಯಾಹಾರಿ ಪ್ರಾಣಿಗಳು ತಿಂತವೆ. ಸಸ್ಯಾಹಾರಿ ಪ್ರಾಣಿಗಳನ್ನ ತಿನ್ನುವಂತಹದ್ದು ಮಾಂಸಾಹಾರಿ ಪ್ರಾಣಿಗಳು. ಇದು ಮೂರನ್ನು ಕೂಡ ಯಾವುದನ್ನ? ಸಸ್ಯಗಳು. ನೋಡಿ, ನಾನು ಹೀಗೆ ತೋರಿಸ್ತೇನೆ. ಸಸ್ಯಗಳು ಅಥವಾ ಸಸ್ಯಾಹಾರಿ ಪ್ರಾಣಿಗಳು ಅಥವಾ ಮಾಂಸಾಹಾರಿ ಪ್ರಾಣಿಗಳು ಎಲ್ಲವನ್ನ ಕೊಳೆಸುವಂತಹದ್ದು ವಿಘಟಕರು ಅಥವಾ ಕೊಳೆತಿನಿಗಳು ಅಂತ ಹೇಳಿ ಕೂಡ ಬರಿಬಹುದು, ಅಥವಾ ವಿಘಟಕರು ಅಂತ ಹೇಳಿ ಬರಿಬಹುದು. ಮುಂದಕ್ಕೆ ಹೋಗೋಣ. ಆರನೇ ಪ್ರಶ್ನೆ, ಬಿಟ್ಟ ಸ್ಥಳ ತುಂಬಿಸಿ. ತಮ್ಮ ಆಹಾರವನ್ನ ತಾವೇ ಸಂಶ್ಲೇಷಿಸುವುದರಿಂದ ಹಸಿರು ಸಸ್ಯಗಳನ್ನು ಡ್ಯಾಶ್ ಎನ್ನುವರು. ಉತ್ಪಾದಕರು. ಏನಂತ ಹೇಳ್ತೇವೆ? ಉತ್ಪಾದಕರು ಅಂತ ಹೇಳ್ತೇವೆ. ಉತ್ಪಾದಕರು. ಸಸ್ಯಗಳಿಂದ ಆಹಾರ ಸಂಶ್ಲೇಷಿಸಲ್ಪಟ್ಟ ಆಹಾರವು ಡ್ಯಾಶ್ ರೂಪದಲ್ಲಿ ಸಂಗ್ರಹವಾಗ್ತದೆ. ಪಿಷ್ಟದ ರೂಪದಲ್ಲಿ ಸಂಗ್ರಹವಾಗ್ತದೆ. ಪಿಷ್ಟದ ರೂಪದಲ್ಲಿ ಸಂಗ್ರಹವಾಗ್ತದೆ. ದ್ಯುತಿ ಅಲ್ಲ, ಅದು ದ್ಯುತಿ. ದ್ಯುತಿ ಸಂಶ್ಲೇಷಣೆಯಲ್ಲಿ ಸೌರಶಕ್ತಿಯನ್ನು ಹಿಡಿದಿಟ್ಟುಕೊಳ್ಳುವ ವರ್ಣಕ ಕ್ಲೋರೋಫಿಲ್. ಯಾರದನ್ನ ಹಿಡಿದಿಟ್ಟುಕೊಳ್ತಾರೆ? ಕ್ಲೋರೋಫಿಲ್. ನಾಲ್ಕನೇದು ಡಿ, ಸಸ್ಯಗಳು ದ್ಯುತಿ ಸಂಶ್ಲೇಷಣೆಯಲ್ಲಿ ಡ್ಯಾಶ್ ಅನ್ನು ಒಳ ತೆಗೆದುಕೊಳ್ಳುತ್ತದೆ ಮತ್ತು ಡ್ಯಾಶ್ ಅನ್ನ ಬಿಡುಗಡೆ ಮಾಡ್ತದೆ. ಒಳ ತೆಗೆದುಕೊಳ್ಳುವುದು ಇಂಗಾಲದ ಡೈಆಕ್ಸೈಡ್ ಅನ್ನ, ಇಂಗಾಲದ ಡೈಆಕ್ಸೈಡ್. ಮತ್ತೆ ಯಾವುದನ್ನ ಬಿಡುಗಡೆ ಮಾಡ್ತದೆ? ಆಕ್ಸಿಜನ್. ಆಕ್ಸಿಜನ್ ಅನ್ನು ಬಿಡುಗಡೆ ಮಾಡ್ತದೆ. ಏಳನೇ ಪ್ರಶ್ನೆಗೆ ಹೋಗೋಣ. ಇದು ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೇನೆ. ಪಾಠ ನಾನು ಮಾಡಿದ್ದೇನೆ, ಯಾರೆಲ್ಲ ಪಾಠ ನೋಡ್ಲಿಲ್ಲ ಆ ವಿಡಿಯೋನ ಒಮ್ಮೆ ನೋಡಿಕೊಳ್ಳಿ, ಅರ್ಥ ಆಗ್ತದೆ ನಿಮಗೆ. ಕೆಳಗಿನವುಗಳನ್ನ ಹೆಸರಿಸಿ. ಮೊದಲನೆಯದು, ತೆಳುವಾದ ಕೊಳವೆ ಆಕಾರದ ಹಳದಿ ಬಣ್ಣದ ಕಾಂಡ ಹೊಂದಿರುವ ಪರಾವಲಂಬಿ ಸಸ್ಯ. ಕೊಳವೆಯ ಆಕಾರದ್ದು. ಹಾಗಾದ್ರೆ ಯಾವುದಾಗಿರಬಹುದು ಕೊಳವೆಯ ಆಕಾರದ ಪರಾವಲಂಬಿ ಸಸ್ಯ? ಕಸ್ಕ್ಯುಟ. ನೆಕ್ಸ್ಟ್, ಭಾಗಶಃ ಸ್ವಪೋಷಿತ ಸಸ್ಯ ಯಾವುದು? ಹೂಜಿಗಿಡ ಅಥವಾ ಕೀಟಹಾರಿ ಸಸ್ಯ ಅಂತ ಕೂಡ ಬರಿಬಹುದು. ಎಲೆಗಳು ಅನಿಲ ವಿನಿಮಯ ಮಾಡುವ ರಂಧ್ರಗಳು ಪತ್ರರಂಧ್ರ.
ಪತ್ರರಂಧ್ರ. ಆಯ್ತಾ? ಸರಿ ಉತ್ತರವನ್ನ ಗುರುತು ಮಾಡಿ. ಕಸ್ಕ್ಯುಟ ಇದಕ್ಕೆ ಉದಾಹರಣೆ. ಸ್ವಪೋಷಕ, ಪರಾವಲಂಬಿ, ಕೊಳೆತಿನಿ, ಅತಿಥೇಯ ಸಸ್ಯ. ಯಾವುದಕ್ಕೆ ಉದಾಹರಣೆ? ಕಸ್ಕ್ಯುಟ ಪರಾವಲಂಬಿ ಸಸ್ಯಕ್ಕೆ ಉದಾಹರಣೆಯಾಗಿದೆ. ಹಾಗೆಯೇ ಬಿ ಅದರಲ್ಲಿ ಕೀಟಗಳನ್ನ ಹಿಡಿಯುವ ಮತ್ತು ತಿನ್ನುವ ಸಸ್ಯ ಕಸ್ಕ್ಯುಟ, ದಾಸವಾಳ, ಹೂಜಿಗಿಡ, ಗುಲಾಬಿ. ಯಾವ ಗಿಡ ಕೀಟಗಳನ್ನ ಹಿಡಿದು ಮತ್ತು ತಿಂತದೆ? ಸೂಜಿ ಗಿಡ, ಸಾರಿ ಹೂಜಿ ಗಿಡ, ಹೂಜಿ ಗಿಡ ಆಗಿದೆ. ಓಕೆ, 9ನೇ ಪ್ರಶ್ನೆಗೆ ಹೋಗೋಣ. ಕಾಲಂ 1ರಲ್ಲಿ ಕೊಟ್ಟಿರುವ ಅಂಶಗಳನ್ನು ಕಾಲಂ 2ರಲ್ಲಿ ಇರುವ ಅಂಶಗಳೊಂದಿಗೆ ಹೊಂದಿಸಿ. ಕಾಲಂ 1ರಲ್ಲಿ ಏನೆಲ್ಲ ಕೊಟ್ಟಿದ್ದಾರೆ? ಕ್ಲೋರೋಫಿಲ್, ನೈಟ್ರೋಜನ್, ಕಸ್ಕ್ಯುಟ, ಪ್ರಾಣಿಗಳು, ಕೀಟಗಳು. ಕಾಲಂ 2ರಲ್ಲಿ ಏನ್ ಕೊಟ್ಟಿದ್ದಾರೆ? ಬ್ಯಾಕ್ಟೀರಿಯಾ, ಪರಪೋಷಕಗಳು, ಹೂಜಿಗಿಡ, ಎಲೆ ಮತ್ತು ಪರಾವಲಂಬಿ. ಓಕೆ, ಈಗ ಇದನ್ನ ನಾವೇನ್ ಮಾಡ್ಬೇಕು? ಹೊಂದಿಸ್ಬೇಕು. ನೋಡಿ, ಕ್ಲೋರೋಫಿಲ್ ಯಾವ್ದ್ರಲ್ಲಿ ಕ್ಲೋರೋಫಿಲ್ ಇರ್ತದೆ? ಎಲೆಯಲ್ಲಿ ಇರ್ತದೆ. ಕ್ಲೋರೋಫಿಲ್ಲಿಗೆ ಎಲೆ, ಆಯ್ತಾ? ನೈಟ್ರೋಜನ್ ಎಲ್ಲಿ ಇರ್ತದೆ? ಯಾವ ಗಿಡಗಳಲ್ಲಿ ನೈಟ್ರೋಜನ್ ಅನ್ನ ಇದು ಮಾಡುದು ಯಾರು? ಮಣ್ಣಿಗೆ ಹಾಕುದು ಯಾರು? ಬ್ಯಾಕ್ಟೀರಿಯಾಗಳು ಅಲ್ವಾ? ಕಸ್ಕ್ಯೂಟ ಅಂದ್ರೆ ಏನು? ಪರಾವಲಂಬಿ ಸಸ್ಯ. ಕಸ್ಕ್ಯೂಟ ಅಂತ ಹೇಳಿದ್ರೆ ಪರಾವಲಂಬಿ ಸಸ್ಯ. ಪ್ರಾಣಿಗಳು ಅವೆಲ್ಲವೂ ಪರಪೋಷಕಗಳು. ಪ್ರಾಣಿಗಳೇನಾಗಿದೆ? ಪರಪೋಷಕಗಳು. ಹಾಗೆ ಕೀಟಗಳನ್ನ ತಿನ್ನುವ ಸಸ್ಯ ಯಾವುದು? ಹೂಜಿ ಗಿಡ, ಹೂಜಿ ಗಿಡ. ಇದು ಉತ್ತರಗಳು. ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೇನೆ. 10ನೇದು, ಹೇಳಿಕೆಗಳು ಸರಿಯಾಗಿದ್ದಲ್ಲಿ ಸರಿ ಎಂದು, ತಪ್ಪಾಗಿದ್ದಲ್ಲಿ ತಪ್ಪು ಎಂದು ಗುರುತಿಸಿ. ಸರಿ ತಪ್ಪು, ಆಯ್ತಾ? ದ್ಯುತಿ ಸಂಶ್ಲೇಷಣೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆಯಾಗುತ್ತದೆ. ತಪ್ಪು. ಮತ್ತೆ ಯಾವುದು ಬಿಡುಗಡೆ ಆಗ್ತದೆ? ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಆಕ್ಸಿಜನ್ ಬಿಡುಗಡೆ ಆಗ್ತದೆ, ಆಕ್ಸಿಜನ್ ಬಿಡುಗಡೆ ಆಗ್ತದೆ. ಹಾಗೆ ತಮ್ಮ ಆಹಾರವನ್ನು ತಾವೇ ಸಂಶ್ಲೇಷಿಸಿಕೊಳ್ಳುವ ಸಸ್ಯಗಳು ಕೊಳೆತಿನಿಗಳೆನ್ನುವರು. ತಪ್ಪು, ಇದು ಕೂಡ ತಪ್ಪು. ತಮ್ಮ ಆಹಾರವನ್ನ ತಾವೇ ತಯಾರಿಸಿಕೊಳ್ಳುವ ಸಸ್ಯಗಳನ್ನು ಉತ್ಪಾದಕರು ಎನ್ನುವರು ಅಲ್ವಾ? ಉತ್ಪಾದಕರು ಅಥವಾ ಸ್ವಪೋಷಿತ ಎನ್ನುವರು. ಸ್ವಪೋಷಿತಗಳೆನ್ನುವರು, ಆಯ್ತಾ? ಕೊಳೆತಿನಿ ಅಲ್ಲ, ಸ್ವಪೋಷಿತ ಎನ್ನುವರು. ದ್ಯುತಿ ಸಂಶ್ಲೇಷಣೆಯ ಉತ್ಪನ್ನವು ಪ್ರೋಟೀನ್ ಅಲ್ಲ. ಹೌದು, ಸರಿ, ಆಯ್ತಾ? ದ್ಯುತಿ ಸಂಶ್ಲೇಷಣೆಯ ಕ್ರಿಯೆಯ ಉತ್ಪನ್ನ ಪ್ರೋಟೀನ್ ಅಲ್ಲ. ಹಾಗಾದ್ರೆ ಯಾವುದು? ಯಾವುದನ್ನ ಬಿಡುಗಡೆ ಆಗ್ತದೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ? ಕಾರ್ಬೋಹೈಡ್ರೇಟು, ಆಯ್ತಾ? ಕಾರ್ಬೋಹೈಡ್ರೇಟು ಬಿಡುಗಡೆ ಆಗ್ತದೆ. ದ್ಯುತಿ ಸಂಶ್ಲೇಷಣೆಯಲ್ಲಿ ಸೌರಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತಿಸಲ್ಪಡುತ್ತದೆ. ಸರಿ, ಈ ಕ್ರಿಯೆಯನ್ನು ನಡೆಸುವುದು ಯಾರು? ಕ್ಲೋರೋಫಿಲ್, ಆಯ್ತಾ? ಸೌರಶಕ್ತಿಯನ್ನು ರಾಸಾಯನಿಕ ಶಕ್ತಿಯಾಗಿ ಬಿಡುಗಡೆ ಮಾಡುವವರು ಯಾರು? ಕ್ಲೋರೋಫಿಲ್. ಮುಂದಕ್ಕೆ ಹೋಗೋಣ. 11ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸರಿ ಉತ್ತರ ಆರಿಸಿ. ದ್ಯುತಿ ಸಂಶ್ಲೇಷಣೆಯಲ್ಲಿ ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡ್ ಅನ್ನು ಸಸ್ಯದ ಯಾವ ಭಾಗ ಒಳ ತೆಗೆದುಕೊಳ್ಳುತ್ತದೆ? ಕಾರ್ಬನ್ ಡೈಆಕ್ಸೈಡ್ ಅನ್ನು ಹೀರಿಕೊಳ್ಳುವಂತಹದ್ದು ಯಾವುದು ಭಾಗ ಸಸ್ಯದ್ದು? ಬಿ, ಪತ್ರ ರಂಧ್ರಗಳು. ಬೇರು ರೋಮಗಳಲ್ಲ, ಇದು ನೀರನ್ನ ಎಳೆದುಕೊಳ್ಳುವಂತಹದ್ದು. ಎಲೆಯ ಸಿರೆಗಳಲ್ಲ ಮತ್ತು ದಳಗಳು ಅಲ್ಲ. ಹಾಗಾದ್ರೆ ಉತ್ತರ ಬಿ, ಪತ್ರರಂಧ್ರಗಳು. ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡ್ ಅನ್ನು ಸಸ್ಯಗಳು ಮುಖ್ಯವಾಗಿ ಇವುಗಳ ಮೂಲಕ ಒಳ ತೆಗೆದುಕೊಳ್ಳುತ್ತದೆ. ಓಕೆ, ಸಸ್ಯಗಳು ಕಾರ್ಬನ್ ಡೈಆಕ್ಸೈಡ್ ಅನ್ನ ಯಾವುದರ ಮೂಲಕ ಒಳ ತೆಗೆದುಕೊಳ್ಳುತ್ತದೆ? ಕಾಂಡಗಳು ಬೇರುಗಳು, ಹೂಗಳು, ಎಲೆಗಳು ಅಲ್ವಾ? ಯಾವುದು? ಎಲೆಗಳು ಅಲ್ವಾ? ಎಲೆಯ ಮೂಲಕ ಒಳ ತೆಗೆದುಕೊಳ್ಳುತ್ತದೆ. ಎಲೆಯಲ್ಲಿರುವ ಪತ್ರರಂಧ್ರ ಇದಕ್ಕೆ ಸಹಾಯ ಮಾಡ್ತದೆ. ಓಕೆ, 13ನೇ ಪ್ರಶ್ನೆ ಅಂದ್ರೆ ಕೊನೆಯ ಪ್ರಶ್ನೆ, ಬಹಳಷ್ಟು ಹಣ್ಣು ಮತ್ತು ತರಕಾರಿ ಸಸ್ಯಗಳನ್ನು ರೈತರು ದೊಡ್ಡದಾದ ಹಸಿರು ಮನೆಗಳಲ್ಲಿ ಏಕೆ ಬೆಳೆಸುತ್ತಾರೆ? ಇದರಿಂದ ರೈತರಿಗೆ ಆಗುವ ಅನುಕೂಲಗಳೇನು? ಉತ್ತರ, ಹಣ್ಣು ಮತ್ತು ತರಕಾರಿ ಸಸ್ಯಗಳನ್ನು ದೊಡ್ಡದಾದ ಹಸಿರು ಮನೆಗಳಲ್ಲಿ ಬೆಳೆಸುವ ಕಾರಣ ಏನಂತ ಹೇಳಿದ್ರೆ, ಹಸಿರು ಮನೆಗಳು ಸಸ್ಯಗಳನ್ನು ಅನಾನುಕೂಲ ವಾತಾವರಣದಿಂದ ರಕ್ಷಿಸ್ತದೆ. ಅಂದ್ರೆ ಗಾಳಿ, ಮಳೆ ಅಂತಹ ತುಂಬಾ ಮಳೆ ಆದಾಗ, ಗಾಳಿ ಬಂದಾಗ ಅಥವಾ ತಾಪಮಾನ ಹೆಚ್ಚಾದಾಗ ಅದರಿಂದೆಲ್ಲ ರಕ್ಷಣೆ ಕೊಡ್ತದೆ. ಮತ್ತೆ ಇದು ಮಾತ್ರ ಅಲ್ಲದೆ ಕ್ರಿಮಿಕೀಟಗಳಿಂದ ಕೂಡ ಇದು ರಕ್ಷಿಸ್ತದೆ. ಉತ್ತಮ ಗುಣಮಟ್ಟದ ಹಣ್ಣು ಮತ್ತು ಹಂಪಲುಗಳನ್ನ ಇದರಿಂದ ರೈತರಿಗೆ ಸಿಗ್ತದೆ, ಹಾಗೆ ಇದೇ ರೈತರಿಗಾಗುವ ಒಂದು ಲಾಭ ಆಗಿದೆ. ಹಾಗಾದ್ರೆ ಇವತ್ತಿನ ತರಗತಿಯಲ್ಲಿ ನಾವು ಇಷ್ಟನ್ನ ಅಂದ್ರೆ 7ನೇ ತರಗತಿಯ ಸಸ್ಯಗಳಿಂದ ಪೋಷಣೆ ಎಂಬ ಪಾಠದ ಪ್ರಶ್ನೋತ್ತರಗಳನ್ನು ನೋಡಿದ್ದೇವೆ. ನಿಮಗೆ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೇನೆ. ಇದು ನಿಮಗೆ ಸಹಾಯ ಮಾಡ್ತದೆ ಅಂತ ಹೇಳಿ ಭಾವಿಸ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.